ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಶರಣು Omkar, Omkar career academy KAS ಮತ್ತು PSI ತರಬೇತಿ ಕೇಂದ್ರ, ಸಿಂದಗಿ. ಪ್ರಿಯ ಸ್ಪರ್ಧಾ ಮಿತ್ರರೇ, ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಓದಲು ಆಗುತ್ತಿಲ್ಲ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಆ ಪ್ರಶ್ನೆಗೆ ನಾವು ಉತ್ತರ ಹುಡುಕೋದಾದರೆ ಈ ಸಂದೇಶವನ್ನ ವೀಕ್ಷಿಸಿ. ಸ್ನೇಹಿತರೆ, ನೀವು ಓದಬೇಕೆಂಬ ಎಷ್ಟೇ ಛಲ ಇದ್ದರೂ ಕೂಡ ನಿಮ್ಮಲ್ಲಿ ಓದಲಾಗುತ್ತಿಲ್ಲ. ಏನು ಅದಕ್ಕೆ ಸಮಸ್ಯೆ, ಅದಕ್ಕೆ ಹೇಗೆ ಪರಿಹಾರವನ್ನು ಮಾಡ್ಕೋಬೇಕಂದ್ರೆ ಸ್ನೇಹಿತರೆ, ಒಂದು ಬಾರಿ ನಮ್ಮ ಕುಟುಂಬವನ್ನು ನಾವು ನೆನೆಸ್ಕೋಬೇಕು. ಕುಟುಂಬ ಒಳಗಿರ್ತಕ್ಕಂಥ ತಂದೆ ತಾಯಿಗಳು ನೆನೆಸ್ಕೋಬೇಕು. ಆ ತಂದೆ ತಾಯಿಗಳು ನೆನೆಸ್ಕೊಂಡಾಗ ನಮಗೆ ಸ್ವಲ್ಪ ವಿಷಯವನ್ನು ತಿಳಿಯುತ್ತೆ. ನಿಮ್ಮ ತಂದೆ ತಾಯಿಗಳು ಹಾಕೊಳ್ಳತಕ್ಕಂಥ ಒಂದು ಬನೀನ 1000 ಬಾರಿ ತೂತು ಬಿದ್ದಿರುತ್ತೆ, ಅದೇ ಬನೀನ ಹಾಕೋತಾನೆ. ಆದ್ರೆ ನಿಮ್ಮ ತಂದೆ ಹಾಕೊಳ್ಳುವ ಚಪ್ಪಲ್ ಆಲ್ರೆಡಿ ಕಟ್ಟಾಗಿ ಹೋಗಿರುತ್ತೆ, ಅದಕ್ಕೆ ಒಂದು ಪಿನ್ನ ಜೋಡಿಸಿ ಹಾಕೊಂಡಿರ್ತಾನೆ. ತಾಯಿ ಹಾಕುವ ಸೀರೆ ದಿಂಡು ಹಾಕಿರ್ತಾರೆ, ಆ ತಾಯಿ ಅದೇ ಸೀರೆಯನ್ನು ತೊಡ್ತಾಳೆ. ಆದ್ರೆ ಅವರನ್ನ ನೋಡಿದಾಗ, ನನ್ನ ಬಟ್ಟೆಗಳು ನೋಡಿದಾಗ, ನನ್ನ ಬಟ್ಟೆ ಶುಭ್ರ ಬಟ್ಟೆಗಳಿವೆ, ನನ್ನ ತಂದೆ ತಾಯಿಗಳ ಆ ರೀತಿ ಬಟ್ಟೆಗಳು ಹಾಕೋತಾ ಇದ್ದಾರೆ ಯಾಕೆ ಅನ್ನೋ ಪ್ರಶ್ನೆ ಮಾಡ್ಕೋಬೇಕು. ನೀನು ಬಳಸ್ತಕ್ಕಂಥ ಮೊಬೈಲು 10,000 ರಿಂದ 15,000 ರೂಪಾಯಿ ಇರುತ್ತೆ. ನಿನ್ನ ತಂದೆ ಬಳಸ್ತಕ್ಕಂಥ ಮೊಬೈಲು 1,000, 2,000 ರೂಪಾಯಿದಿರುತ್ತೆ. ನನ್ನ ಹತ್ರ ಏಕೆ 15ರಿಂದ 20,000 ರೂಪಾಯಿ ಮೊಬೈಲ್ ಇದೆ, ನನ್ನ ತಂದೆ ಹತ್ರ ಏಕೆ 1,000 ರೂಪಾಯಿ ಮೊಬೈಲ್ ಇದೆ ಅನ್ನೋದನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು. ಹಾಗಾದ್ರೆ ನಿನಗೆ ನೋವಾದಾಗ, ನಿನಗೆ ಸಂಕಟವಾದಾಗ, ನಿನಗೆ ಏನಾದ್ರು ಕೂಡ ದುಡ್ಡಿನ ಅವಶ್ಯಕತೆ ಇದ್ದಾಗ ನೀನು ನಿನ್ನ ತಂದೆ ತಾಯಿ ಹತ್ರ ಹಂಚಿಕೊಂಡು ಆ ಸಮಸ್ಯೆಗೆ ಪರಿಹಾರವನ್ನ ಮಾಡ್ಕೋತಿ, ದುಡ್ಡನ್ನ ಪೂರೈಸ್ಕೋತಿ. ಹಾಗಾದ್ರೆ ನನ್ನ ತಂದೆ ತಾಯಿಗಳಿಗೆ ಸಮಸ್ಯೆ ಆದಾಗ ಅವ್ರು ಯಾರ ಹತ್ರ ಪರಿಹಾರ ಕೇಳಬೇಕು? ಹಾಗಾದ್ರೆ ನನ್ನ ತಂದೆ ತಾಯಿಗಳಿಗೆ ದುಡ್ಡಿನ ಅವಶ್ಯಕತೆ ಆದಾಗ ಯಾರ ಹತ್ರ ಕೇಳಬೇಕು ಅನ್ನುವ ಪ್ರಶ್ನೆ ನಮ್ಮನ್ನು ನಾವು ಅವಲೋಕನ ಮಾಡ್ಕೋಬೇಕು. ಹಾಗಾದ್ರೆ ಅವ್ರು ಹಾಕಿಕೊಳ್ಳುವ ಚಪ್ಪಲಿ 150 ಇದೆ, ನಾನು ಹಾಕಿಕೊಳ್ಳುವ ಚಪ್ಪಲಿ 500, 1,000 ರೂಪಾಯಿ ಇದೆ. ಹಾಗಾದ್ರೆ ನನ್ನ ತಂದೆ ಏಕೆ 100, 200 ರೂಪಾಯಿ ಚಪ್ಪಲಿ ಹಾಕ್ತಾನೆ, ನಾನೇಕೆ 500, 1,000 ರೂಪಾಯಿ ಚಪ್ಪಲಿನ ಹಾಕೋಬೇಕು ಅನ್ನುವುದನ್ನ ನಿಮ್ಮೊಳಗೆ ನೀವೇ ಅವಲೋಕನ ಮಾಡ್ಕೋಬೇಕು. ಆ ತಂದೆ ನನ್ನ ಮಗುನ ಮುಂದಿನ ಭವಿಷ್ಯ ಚೆನ್ನಾಗಿರ್ಲಿ ಅಂತೇಳಿ ತನ್ನ ಜೀವವನ್ನ ತಂದೆ ತಾಯಿಗಳು ಒತ್ತಿ ಇಟ್ಟು ಮಕ್ಕಳನ್ನ ಓದಿಸ್ತಾ ಇದ್ದಾರೆ. ನಾನು ನಿಮಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ನೀವು ಕೂಡ ನಿಮ್ಮ ತಂದೆ ತಾಯಿಗಳನ್ನ ಆದರ್ಶವಾಗಿಟ್ಟುಕೊಂಡು ಅವರ ಜೀವನ ಶೈಲಿಗಳನ್ನ ಅನುಸರಿಸಿಕೊಂಡು ನಿಮ್ಮ ಸಾಧನೆಯ ಕಡೆಗೆ ನೀವೇನಾದ್ರೂ ಕೂಡ ಹೋದ್ರೆ ನಿಮ್ ಜೀವನ ಏನಾಗುತ್ತೆ ಅಂತ ಕೇಳಿದಾಗ ಅತ್ಯುತ್ತಮವಾಗುತ್ತೆ. ಅಲ್ಲಿ ಹೋಲಿಕೆ ಮಾಡ್ಕೋಬೇಕು. ಅವರ ಜೀವನ ಶೈಲಿ ಏಕೆ ಅಷ್ಟು ಸರಳವಾಗಿದೆ, ನಮ್ಮ ಜೀವನ ಶೈಲಿ ಏಕೆ ಹೀಗಿದೆ, ಅವರು ಮಾಡುವ ಕೆಲಸದಲ್ಲಿ ಪ್ರಾಮಾಣಿಕತೆ ಇದೆ, ನಾನು ಮಾಡುವ ಕೆಲಸದಲ್ಲಿ ಪ್ರಾಮಾಣಿಕತೆ ಇದೆಯಾ ಅನ್ನುವುದನ್ನ ನಾವು ಪ್ರಶ್ನೆ ಮಾಡ್ಕೋಬೇಕು. ಹಾಗಾಗಿ ಒಂದು ಬಾರಿ ನಿಮಗೆ ಓದಲು ಸಾಧ್ಯವಾಗದೇ ಇದ್ದಾಗ ನಿಮ್ಮ ತಂದೆ ತಾಯಿಗಳನ್ನ ನೆನಪಿಸ್ಕೋಬೇಕು. ಹಾಗೆ ನಿಮ್ಮ ತಂದೆ ತಾಯಿಗಳ ಕೈಗಳು ನೋಡಿದಾಗ ಸಾವಿರ ಸಾವಿರ ಗೆರೆಗಳಿವೆ. ನಿನ್ನ ತಂದೆ ತಾಯಿಗಳ ಪಾದಗಳನ್ನು ಸ್ಪರ್ಶ ಮಾಡಿದಾಗ ಅಲ್ಲಿ ಕೂಡ ಸಾವಿರ ಸಾವಿರ ಏನಿವೆ ಎಂದು ಕೇಳಿದಾಗ ಗೆರೆಗಳಿವೆ. ಈ ಸಾವಿರ ಸಾವಿರ ಅವರ ಕೈ ಮತ್ತು ಕಾಲ ಮೇಲಿನ ಗೆರೆಗಳು ಸಾವಿರ ಸಾವಿರ ನೋವಿನ ಕಥೆಗಳು ಹೇಳುತ್ತೆ.
ಹಾಗಾಗಿ ಆ ನೋವುಗಳಿಗೆ ಸ್ಪಂದಿಸತಕ್ಕಂಥವ್ರು ನಾವುಗಳಾಗಬೇಕು. ಹಾಗಾಗಿ ಅವರ ಒಂದು ಆ ನೋವನ್ನ ನಮಗ ಇಲ್ಲಿ ಇಟ್ಟುಕೊಂಡು ನಾವು ಚೆನ್ನಾಗಿ ಓದಿದ್ರೆ ಜೀವನದಲ್ಲಿ ಏನ್ ಬೇಕಾದ್ರೂ ಕೂಡ ಸಾಧಿಸಬಹುದು. ಹಾಗಾಗಿ ಒಂದ್ ಕಡೆ ಬರೀತಾರೆ, ಲುಕ್ ಲೋಕಲ್ ಥಿಂಕ್ ಗ್ಲೋಬಲ್ ಅಂತ ಹೇಳಿ. ನಿನ್ನ ನೋಡುವ ನೋಟ ಸಾಮಾನ್ಯವಾಗಲಿ, ನೀನು ಚಿಂತನೆ ಮಾಡುವ ನಿನ್ನ ವಿಚಾರಧಾರೆಗಳು ವಿಶ್ವದತ್ತ ಹರಡಲಿ ಅಂತ ಹೇಳ್ತಾರೆ. ಹಾಗಾಗಿ ಓದಿನ ಕಡೆಗೆ ನಿಮ್ಮನ್ನು ನೀವು ತೊಡಗಿಸಿಕೊಂಡರೆ ನೀವು ಕಂಡ ಕನಸು ಬೇಗ ನನಸಾಗುತ್ತೆ. ಹಾಗಾಗಿ ಓದುವ ಹವ್ಯಾಸಗಳು ಕೂಡ ಹೆಚ್ಚಾಗುತ್ತೆ. ಧನ್ಯವಾದಗಳು.